ಎಲ್ಲರಿಗೂ ನಮಸ್ಕಾರ. ಬೆಳಿಗ್ಗೆ ತಿಂಡಿನ ಊಟನ, ಇದು ಸಾಕಷ್ಟು ಜನರಿಗೆ ಈ ಪ್ರಶ್ನೆ ಎದುರಾಗಿರುತ್ತೆ. ಇದಕ್ಕೆ ಉತ್ತರವನ್ನು ಈ ವಿಡಿಯೋದಲ್ಲಿ ಕಂಡುಕೊಳ್ಳೋಣ. ನಮ್ಮ ಹಿರಿಯರು ಬೆಳಿಗ್ಗೆ ಸುಮಾರು ನಾಲ್ಕು ಗಂಟೆಗೆ ಏಳ್ತಾ ಇದ್ರು. ಸ್ನಾನ ಮಾಡಿಬಿಟ್ಟು ಅವರು ಆರು ಗಂಟೆ ಅಷ್ಟೊತ್ತಿಗೆ ತಮ್ಮ ಹೊಲಗಳಲ್ಲಿ ಇರ್ತಾ ಇದ್ರು. ಅವರು ಬೆಳಿಗ್ಗೆ ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ರು. ಇನ್ನು ರೈತರ ಅಲ್ಲದವರು ಕೂಡ ಬೆಳಿಗ್ಗೆ ಹೊಟ್ಟೆ ತುಂಬಾನೇ ಊಟ ಮಾಡ್ತಾ ಇದ್ರು. ಯಾಕೆ ಹೊಟ್ಟೆ ತುಂಬಾನೇ ಊಟ ಮಾಡ್ತೀರಿ ಅಂತ ಅವ್ರಿಗೆ ಕೇಳಿದ್ರೆ, ನಾವು ಅಕಸ್ಮಾತ್ ಏನಾದರೂ ಹೊರಗಡೆ ಹೋದ್ರೆ ಮಧ್ಯಾಹ್ನದ ಅವಧಿಯಲ್ಲಿ ಊಟ ಮಾಡ್ಲಿಕ್ಕೆ ಆಗದೆ ಹೋದ್ರೆ, ಬೆಳಿಗ್ಗೆ ಜಾಸ್ತಿ ತಿಂದ್ರೆ ಸಾಯಂಕಾಲದವರೆಗೂ ನಾವು ತಡ್ಕೋಬಹುದು. ಆಗಿನ ಕಾಲದಲ್ಲಿ ಹೋಟೆಲ್ಗಳು ಅವೇನಿರಲಿಲ್ಲ, ಹೀಗಾಗಿ ಅವರು ಉಪವಾಸನೇ ಇರಬೇಕಿತ್ತು. ಅವರು ವಾಪಸ್ ಸಾಯಂಕಾಲ ಬಂದರೂ ಸಹಿತ ನಮ್ಮ ದೇಹಕ್ಕೆ ಅದು ಸರಿ ಹೋಗುತ್ತೆ, ಅದರ ಸಲುವಾಗಿ ನಾವು ಬೆಳಿಗ್ಗೆ ಜಾಸ್ತಿ ತಿನ್ಬೇಕು ಅಂತ ಅವ್ರು ಹೇಳ್ತಾ ಇದ್ರು. ಇನ್ನು ಆಯುರ್ವೇದ ಏನ್ ಹೇಳುತ್ತೆ? ಆಯುರ್ವೇದ ಎರಡು ಸಲ ಊಟ ಮಾಡಬೇಕು ಅಂತ ಹೇಳುತ್ತೆ. ದಿನಕ್ಕೆ ಎರಡು ಸಲ ಊಟ, ಬೆಳಿಗ್ಗೆ ಒಮ್ಮೆ ಸಂಜೆ ಒಮ್ಮೆ. ಆಗಿದ್ಮೇಲೆ ಆಯುರ್ವೇದ ಹೇಳೋದೇ ಊಟ ಅಂತ, ತಿಂಡಿ ಪ್ರಶ್ನೆನೇ ಇಲ್ಲ. ತಿಂಡಿ ಅನ್ನೋದು ಆಯುರ್ವೇದ ಹೇಳಿಲ್ಲ. ಹೀಗಾಗಿ ಆಯುರ್ವೇದದ ಪ್ರಕಾರ ಕೂಡ ನಾವು ಬೆಳಿಗ್ಗೆ ಊಟನೇ ಮಾಡಬೇಕು, ಅಂದ್ರೆ ಜಾಸ್ತಿ ತಿನ್ಬೇಕು. ಇನ್ನು ನಮ್ಮ ಈ ಬ್ರಿಟಿಷರ ವಾದ ಏನಾಗಿತ್ತು ಅಂದ್ರೆ, ರಾತ್ರಿ ಎಲ್ಲ ಮಲಗಿದಿರಿ, ಕೆಲಸ ಮಾಡಿಲ್ಲ, ಹೀಗಾಗಿ ರಾತ್ರಿ ಊಟ ಮಾಡಿ ಮಲಗಿದಿರಿ, ಅದು ಕೂಡ ಹೀಗಾಗಿ ಕೆಲಸ ಮಾಡಿಲ್ಲ ದೇಹ, ಹೆಚ್ಚಿನ ಆಹಾರ ಬೆಳಿಗ್ಗೆ ಬೇಡ. ಅದಕ್ಕೆ ಬ್ರೇಕ್ಫಾಸ್ಟ್ ಅಂದ್ರೆ ಫಾಸ್ಟ್, ರಾತ್ರಿ ಎಲ್ಲ ಉಪವಾಸ ಇದ್ದೀವಿ, ಬೆಳಿಗ್ಗೆ ಅದನ್ನ ಬ್ರೇಕ್ ಮಾಡೋದು ಅಂದ್ರೆ ಕಡಿಮೆ ತಿನ್ನೋದ್ರಿಂದ ಆ ಅದನ್ನ ನಾವು ಬ್ರೇಕ್ ಮಾಡಬೇಕು ಅಂತ ಬ್ರೇಕ್ಫಾಸ್ಟ್ ಅಂತ ಕರೆದ್ರು. ಕಡಿಮೆ ತಿನ್ನುವ ಪದ್ಧತಿಯನ್ನು ಅವರು ಇಲ್ಲಿ ಬೆಳೆಸಿದ್ರು. ಆದ್ರೆ ಆಕ್ಚುಲಿ ಅದು ಸರಿನಾ ತಪ್ಪ ಅನ್ನೋದಕ್ಕೆ ಇವತ್ತಿನ ವಿಜ್ಞಾನ ಏನ್ ಹೇಳುತ್ತೆ? ಇವತ್ತಿನ ವಿಜ್ಞಾನದ ಪ್ರಕಾರ ಪ್ರತಿಯೊಬ್ಬ ಮನುಷ್ಯ ಪ್ರಾಣಿಯ ಪ್ರತಿಯೊಬ್ಬ ಮನುಷ್ಯನ ದೇಹದಲ್ಲಿ ಬಯಾಲಜಿಕಲ್ ಕ್ಲಾಕ್ ಅಂತ ಇರುತ್ತೆ. ಈ ಬಯಾಲಜಿಕಲ್ ಕ್ಲಾಕ್ ಅನ್ನ ಪೈನಿಯಲ್ ಗ್ರಂಥಿ, ನಮ್ಮ ಮೆದುಳಿನಲ್ಲಿರುವ ಪೈನಿಯಲ್ ಗ್ರಂಥಿ ನಿಯಂತ್ರಿಸ್ತಾ ಇರುತ್ತೆ. ಈ ಬಯಾಲಜಿಕಲ್ ಕ್ಲಾಕ್ ಪ್ರಕಾರ ನಮ್ಮ ಪ್ರತಿಯೊಂದು ಅಂಗಾಂಗಗಳು, ನಮ್ಮ ಪಿತ್ತಕೋಶ ಇರ್ಬೋದು, ಕಿಡ್ನಿ ಇರ್ಬೋದು, ಜೀರ್ಣಾಂಗಗಳಿರ್ಬೋದು, ಹೃದಯ ಇರ್ಬೋದು, ಹೀಗೆ ಪ್ರತಿಯೊಂದು ಅಂಗಾಂಗಗಳು ಕೆಲವು ವೇಳೆಯಲ್ಲಿ ವೇಳೆಗಳಲ್ಲಿ ಅವು ಹೆಚ್ಚು ಕೆಲಸ ಮಾಡ್ತಾವು ಅಂತ ಅನ್ನೋದನ್ನ ವಿಜ್ಞಾನ ಇವತ್ತು ಕಂಡು ಪ್ರೂವ್ ಮಾಡಿದೆ.
ಹಾಗಿದ್ಮೇಲೆ ಜೀರ್ಣಾಂಗಗಳ ಯಾವ ಟೈಮಲ್ಲಿ ಅವು ಹೆಚ್ಚು ಕೆಲಸ ಮಾಡ್ತಾವು ಅಂತೇಳಿ ಈ ಬಯಾಲಜಿಕಲ್ ಕ್ಲಾಕ್ ಅನ್ನ ನಾವು ನೋಡಿದಾಗ ಅದು ಬೆಳಿಗ್ಗೆ ಏಳರಿಂದ ಒಂಬತ್ತರವರೆಗೆ ಜೀರ್ಣಾಂಗಗಳು ಹೆಚ್ಚು ಕೆಲಸ ಮಾಡ್ತಾವು ಅಂತ ಅನ್ನೋದನ್ನ ಈ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಹಾಗಿದ್ಮೇಲೆ ನಾವು ತಿಂಡಿ ಅಥವಾ ಊಟ ಮಾಡೋ ಸಮಯ ಬೆಳಿಗ್ಗೆ ಏಳರಿಂದ ಒಂಬತ್ತರ ಒಳಗೆ ಆಗಿರಬೇಕು. ಅದರ ಮಧ್ಯದ ಅವಧಿ ಎಂಟು ಅತ್ಯಂತ ಪ್ರಶಸ್ತವಾದ ಸಮಯ. ಆಮೇಲೆ ತಿಂಡಿ ಈಗಾಗಲೇ ಹೇಳ್ದಂಗೆ ಸ್ವಲ್ಪ ತಿಂದ್ರೆ ಪೂರ್ತಿಯಾಗಿ ಅದು ಡೈಜೆಸ್ಟ್ ಆಗಿ ನಮ್ಮ ದೇಹಕ್ಕೆ ಸಿಕ್ಕೇ ಸಿಗುತ್ತೆ. ಜಾಸ್ತಿ ತಿಂದರೂ ಕೂಡ ಆ ವೇಳೆಯಲ್ಲಿ ಅತಿ ಹೆಚ್ಚು ಕೆಲಸವನ್ನು ಈ ನಮ್ಮ ಜೀರ್ಣಾಂಗಗಳು ಮಾಡೋದ್ರಿಂದ ಅದೆಲ್ಲವೂ ಕರಗಿ, ಆಹಾರ ಕರಗಿ ನಮ್ಮ ಅದರಲ್ಲಿರುವ ಎಲ್ಲ ಪೋಷಕಾಂಶಗಳು ದೇಹಕ್ಕೆ ದೊರೀತಾವೆ. ನಾವು ಬೆಳಿಗ್ಗೆ ಕಡಿಮೆ ತಿಂದ್ರೆ ನಮ್ಮ ದೇಹ ಕಡಿಮೆ ಪೋಷಕಾಂಶಗಳನ್ನು ಪಡೆಯುತ್ತೆ. ಇನ್ನು ಮಧ್ಯಾಹ್ನದ ಊಟ, ಸಂಜೆ ಊಟ, ಆ ವೇಳೆಯಲ್ಲಿ ಜೀರ್ಣಾಂಗಗಳು ಹೆಚ್ಚು ಕೆಲಸ ಮಾಡ್ತಾ ಇರಲ್ಲ. ಹೀಗಾಗಿ ನಾವು ಎಷ್ಟೇ ಜಾಸ್ತಿ ತಿಂದರೂ ಸಹಿತ ಅದು ಜೀರ್ಣ ಆಗೋದೇ ಇಲ್ಲ, ಕಡಿಮೆ ಆಗುತ್ತೆ, ಕಡಿಮೆ ಪ್ರಮಾಣದಲ್ಲಿ ಜೀರ್ಣ ಆಗುತ್ತೆ. ಅದು ಕೊಬ್ಬಾಗಿ ಮಾರ್ಪಾಟಾಗಿ ನಮ್ಮ ದೇಹದಲ್ಲಿ ಉಳ್ಕೊಳ್ಳುತ್ತೆ. ಹೀಗಾಗಿ ನಾವು ದಡೂತಿ ದೇಹದವರಾಗ್ತೀವಿ. ಇದು ತಪ್ಪಬೇಕು. ವಿಜ್ಞಾನ ಏನ್ ಹೇಳ್ತಾ ಇದೆ ಇವತ್ತು ಅದನ್ನೇ ನಮ್ಮ ಹಿರಿಯರು ಪಾಲನೆ ಮಾಡಿದ್ರು, ಅದನ್ನೇ ಆಯುರ್ವೇದ ಕೂಡ ಹೇಳುತ್ತೆ. ಹಾಗಿದ್ಮೇಲೆ ನಾವ್ಯಾಕೆ ತಿಂಡಿ ಮಾಡಬೇಕು? ಬೆಳಿಗ್ಗೆ ಹೊಟ್ಟೆ ತುಂಬ ತಿನ್ನಿ, ಆರೋಗ್ಯ ಎಲ್ಲ ಪೋಷಕಾಂಶಗಳು ನಿಮ್ಮ ದೇಹಕ್ಕೆ ಸಿಗ್ತಾವು, ನೀವು ಅತ್ಯಂತ ಹೆಚ್ಚು ಆರೋಗ್ಯವಂತರಾಗ್ತೀರಿ. ನಮ್ಮ ಹಿರಿಯರ ಈ ಪದ್ಧತಿಯನ್ನು ನಾವು ಬಿಡುವುದು ಬೇಡ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತೇನೆ.